Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಜಾತಿ, ಮತ, ಪಂಥ, ಪಂಗಡ ಎನ್ನದೇ ಜಿಲ್ಲೆಯಾದ್ಯಂತ ಸಾರ್ವಜನಿಕರ ಸೇವೆಯಲ್ಲಿ ಅಸ್ಕಿ ಫೌಂಡೇಶನ್ ತೊಡಗಿ ನಿಜವಾದ ಸಮಾಜ ಸೇವೆ ಮಾಡುತ್ತಿದೆ ಎಂದು ಮಾಜಿ ಪುರಸಭೆ ಸದಸ್ಯ ಪಿಂಟು ಸಾಲಿಮನಿಯವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ನಾಲತವಾಡ ರಸ್ತೆಯಲ್ಲಿರುವ ಮಕ್ಕಾ ಮಸೀದ್ನ ಶಾದಿ ಹಾಲ್ನಲ್ಲಿ ಅಸ್ಕಿ ಫೌಂಡೇಶನ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಇಫ್ತಿಯಾರ್ ಕೂಟದಲ್ಲಿ ಮುಖ್ಯ ಅತಿಥಿಯಾಗಿ ಅವರು ಮಾತನಾಡಿದರು. ಕಳೆದ ಕೆಲವು ವರ್ಷಗಳಿಂದ ಫೌಂಡೇಶನ್ ವತಿಯಿಂದ ಇಫ್ತಿಯಾರ್ ಕೂಟವನ್ನು ಏರ್ಪಡಿಸುತ್ತಾ ಬರುತ್ತಿದ್ದು, ಕೋಮು ಸೌಹಾರ್ದತೆಗೆ ಸಾಕ್ಷಿಯಾಗಿದ್ದಾರೆ. ಬರುವ ದಿನಗಳಲ್ಲಿ ಫೌಂಡೇಶನ್ ವತಿಯಿಂದ ರಾಜ್ಯದಾದ್ಯಂತ ಬಡವರಿಗೆ, ನಿರ್ಗತಿಕರಿಗೆ ಸೇವೆ ನೀಡುವ ಶಕ್ತಿ ಭಗವಂತ ಅವರಿಗೆ ಕರುಣಿಸಲಿ ಎಂದರು.
ಸಂದರ್ಭದಲ್ಲಿ ನಾವೆಲ್ಲ ಕೇಳುವ ಹಾಗೆ ವಿವಿಧತೆಯಲ್ಲಿ ಏಕತೆ ಸಾರುವಂತ ದೇಶ ಈ ವಿಶ್ವದಲ್ಲಿ ಯಾರಾದರೂ ಇದ್ರೆ ಅದು ಕೇವಲ ಭಾರತ. ವಿವಿಧ- ವಿವಿಧತೆಯಲ್ಲಿ ಏಕತೆಯನ್ನ ಸಾರುವಂತ ಕೆಲಸ ಇವತ್ತು ಸಿ ಬಿ ಎಸ್ ಕೆ ಫೌಂಡೇಶನ್ ವತಿಯಿಂದ ಇಫ್ತಾರ್ ಕೂಟ ಏರ್ಪಡಿಸಿದೆ. ಆ ಇಫ್ತಾರ್ ಕೂಟದಲ್ಲಿ ನಾವು ನೀವೆಲ್ಲರೂ ಭಾಗಿಯಾಗಿದ್ದೇವೆ. ನಾವು ನೀವೆಲ್ಲರೂ ಕೇವಲ ಅಸ್ಕಿ ಫೌಂಡೇಶನ್ ಒಂದು ಹೆಸರು ಮಾತ್ರ. ಆ ಅಸ್ಕಿ ಫೌಂಡೇಶನ್ಗೆ ಎಲ್ಲರೂ ನಾವು ಏನಪ್ಪಾ ಅಂದ್ರೆ ಕೊಂಡಿಯಾಗಿ ನಮ್ಮ ಎಲ್ಲ ವಿವಿಧ ಜಾತಿ ಧರ್ಮ ಅದನ್ನೆಲ್ಲ ಬದಿಗೊಟ್ಟು ಈ ಒಂದು ಸಾಮಾಜಿಕ ಕಾರ್ಯಗಳಲ್ಲಿ ಕೈಗೂಡಿಸುವಂತ ಒಂದು ಕೆಲಸ ಇವತ್ತು ಈ ಒಂದು ಜಿಲ್ಲೆಯಲ್ಲಿ ಯಾರಾದ್ರೂ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಸಿ ಬಿ ಎಸ್ ಕೆ ಅವರು ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲ್ಲ. ಯಾಕಂದ್ರೆ ಪ್ರತಿಯೊಂದು ಧರ್ಮ, ಪ್ರತಿಯೊಂದು ಜಾತಿ, ಪ್ರತಿಯೊಬ್ಬ ಜನರನ್ನು ಕರೆದುಕೊಂಡು ಹೋಗುವಂತ ಕೆಲಸ ಈ ಒಂದು ಸಂಸ್ಥೆಯಿಂದ ಆಗ್ತಾ ಇದೆ. ಅದ್ರ ಬಗ್ಗೆ ಬಹಳಷ್ಟು ನಮಗೂ ಹೆಮ್ಮೆ ಇದೆ. ಎಷ್ಟು ಸರಳತೆ ಐತಿ ಆ ಒಂದು ವ್ಯಕ್ತಿಯಲ್ಲಿ ಅಂತಂದ್ರೆ, ಯಾರೇ ಬರ್ಲಿ, ಚಿಕ್ಕವರೇ ಇರ್ಲಿ ದೊಡ್ಡವರೇ ಇರ್ಲಿ, ಅವರಲ್ಲಿ ತಮ್ಮ ಹಿರಿತನವನ್ನ ಹಾಗೂ ತಮ್ಮ ಶ್ರೀಮಂತಿಕೆಯನ್ನ ಮರೆಮಾಚುವ ಹಾಗೆ ಅವ್ರಿಗೆ ಪ್ರೀತಿಯ ಆಧಾರದಿಂದ ಸತ್ಕರಿಸಿ ಮಾತಾಡುವಂಥದ್ದು ಬಹಳಷ್ಟು ದಿನದಿಂದ ನಮಗೆ ಪರಿಚಯ. ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಅವ್ರದ್ದು ಪರಿಚಯ ನಮ್ಗೆ. ಆದ್ರೆ ಎಷ್ಟು ಸರಳತೆ ಐತಪ್ಪ ಅಂದ್ರ ಯಾರ ಬಗ್ಗೆನೂ ಕೂಡ ಅನ್ಕೊಡಂಗಾಗಿ ಮಾತನಾಡ, ಕೇವಲ ವ್ಯಕ್ತಿತ್ವವನ್ನು ಬೆಳೆಸುವಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅಷ್ಟೇ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈಗ ನಾವು ನೀವೆಲ್ಲರೂ ಇಲ್ಲಿ ಸೇರಿರುವಂತ ಇವತ್ತು ಊರಿನ ನಾವು ನೀವೆಲ್ಲರೂ ಸೇರಿದ್ದೇವೆ. ಆ ಸೇರಾಕ ಒಂದು ಕಾರಣ ಏನಪ್ಪಾ ಅಂತಂದ್ರೆ ಇದು ಒಂದು ಇಫ್ತಾರ್ ಕೂಟ ಅಸ್ಕಿ ಅವರಿಂದ ಆಗಿರುವಂತದ್ದು. ಅವ್ರ ಬಗ್ಗೆ ಈಗಾಗಲೇ ನಮ್ಮ ಸರ್ ಹೇಳಿದ್ದಾರೆ. ಸಾಕಷ್ಟು ಸಾಮಾಜಿಕ ಕಾರ್ಯಗಳಲ್ಲಿ ಈಗಾಗಲೇ ಅವರು ತೊಡಗಿಕೊಂಡಿದ್ದಾರೆ. ರಂಜಾನ್ ತಿಂಗಳಾಗಿರುವುದರಿಂದ ಈಗಾಗಲೇ ಮುದ್ದೇಬಿಹಾಳದಲ್ಲಿ ಕೈಗೊಂಡಿದ್ದಾರೆ. ಮುಂದೆ ತಾಳಿಕೋಟಿ, ನಾಲತೋಡ ಈ ಎಲ್ಲ ಕಾರ್ಯಕ್ರಮಗಳು ನಡೀತಾನೆ ಇರ್ತಾವೆ. ಹೀಗೆ ಹೆಮ್ಮರವಾಗಿ ಸಿ ಬಿ ಎಸ್ ಕೆ ಅವರು ಬೆಳೀತಾ ಹೋಗ್ಲಿ. ಯಾಕಂದ್ರೆ ಕೇವಲ ವ್ಯಕ್ತಿ ನೋಡ್ಲಿಲ್ಲ. ಈಗ ಬಹಳಷ್ಟು ಜನರು ಇದ್ದೇವೆ ನಾವು, ಸಣ್ಣ ಸಣ್ಣ ಕೆಲಸದಲ್ಲಿ ಏನಾದ್ರು ಮಾಡಿದೆ ಅಂದ್ರೆ ಇಡೀ ಊರ್ ಕೇಳುವಂಗ ಹೇಳ್ತಿರ್ತೇವೆ, ನಾ ಮಾಡಿ ನಾ ಮಾಡಿ ನಾನು. ಆದ್ರ ವ್ಯಕ್ತಿಯ ವ್ಯಕ್ತಿತ್ವ ಹೆಂಗದಪ್ಪ ಅಂದ್ರೆ ಯಾವುದೇ ಧರ್ಮ ಇರ್ಲಿ, ಯಾವುದೇ ಜಾತಿ ಇರ್ಲಿ, ಯಾವುದೇ ಪಂಥ ಇರ್ಲಿ, ಮಠ ಇರ್ಲಿ, ಯಾವುದೇ ರಾಜಕಾರಣಿ ವ್ಯಕ್ತಿಗಳಿರ್ಲಿ, ಅವ್ರು ಇರುವಂತದ್ದು ಕಾಂಗ್ರೆಸ್ ಪಕ್ಷ ಇದ್ರೆ ಎಲ್ಲಾ ಪಕ್ಷ ಎಲ್ಲರ ಜೊತೆ ಒಂದು ಬೆರೆಯುವಂತ ಸಂಕಲ್ಪ ಮಾಡಿದ್ದಾರೆ. ಅದಕ್ಕೆ ಹೇಳಿದೆ ನಾ ಮೊದಲಿಗೆ, ವಿವಿಧತೆಯಲ್ಲಿ ಏಕತೆ ಸಾರುವಂತ ದೇಶ ಯಾವ್ದಾದ್ರು ಇದ್ರೆ ಅದು ನಮ್ಮ ಭಾರತ ದೇಶ.
ಸನ್ಮಾನ ಸ್ವೀಕರಿಸಿ ಫೌಂಡೇಶನ್ ಅಧ್ಯಕ್ಷ ಸಿಬಿಎಸ್ಕೆ ಅವರು ಮಾತನಾಡಿ, ತಿಂಗಳ ಪರ್ಯಂತರ ನೀರನ್ನು ಸೇವಿಸದೆ ಉಪವಾಸದ ಮೂಲಕ ದೇವರ ವೃತ್ತದಲ್ಲಿ ತೊಡಗುವ ಬಂಧುಗಳ ಭಕ್ತಿಗೆ ನಾನು ಮನಸೋತಿದ್ದೇನೆ. ಇಫ್ತಿಯಾರ್ ಕೂಟವನ್ನು ಹಮ್ಮಿಕೊಳ್ಳುವ ಮೂಲಕ ಕಳೆದ ಕೆಲವು ವರ್ಷಗಳಿಂದ ಫೌಂಡೇಶನ್ ವತಿಯಿಂದ ಸೇವೆ ಮಾಡುತ್ತಿದ್ದೇನೆ, ಮುಂದೆಯೂ ಮಾಡುವೆ ಎಂದರು. ಎಪಿಎಂಸಿ ನಿರ್ದೇಶಕ ವೈಎಚ್ ವಿಜಯಕರ್, ಶಿಕ್ಷಕ ಜೆಡಿ ಮುಲ್ಲಾ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಮಾತನಾಡಿದರು. ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, the Karnataka co-op ಬ್ಯಾಂಕ್ನ ಉಪಾಧ್ಯಕ್ಷ ಗುರುಲಿಂಗಪ್ಪಗೌಡ ಪಾಟೀಲ್, ನಿರ್ದೇಶಕ ರಾಜು ಕರಡ್ಡಿ, ಪುರಸಭೆ ಮಾಜಿ ಸದಸ್ಯ ಮುತ್ತಣ್ಣ ರಾಯಗೊಂಡ್, ಪ್ರಮುಖರಾದ ಸಂಗಣ್ಣ ಮೇಲಿನಮನಿ, ಎಂಎ ಲಿಂಗಸೂರು ವಕೀಲರು, ಹುಸೇನ್ ಮುಲ್ಲಾ, ಟಿ ಭಾಸ್ಕರ್, ಸದಾಶಿವಮಠ್, ಶ್ರೀಶೈಲ್ ಪೂಜಾರಿ, ಅಬ್ದುಲ್ ಮಜೀದ್ ಮಕಾಂದಾರ್, ದಾವಲ್ ಗೊಳಸಂಗಿ, ಬಬ್ಲು ಹುಣಚ್ಕಿ, ರವಿ ಅಮರಣ್ಣನವರ್, ಜಬ್ಬಾರ್ ಗೋಲಂದಾಸ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಪಟ್ಟಣ ಗಣ್ಯ ಬಂದ ರಾಜಗೌಡ ಕಲಬುರ್ಗಿ ಅವರು ಅವರ ಆದಿಯಾಗಿ ಅವರ ಒಂದು ಸಮಯದ ಅಭಾವದಿಂದ ಎಲ್ಲಾ ಗಣ್ಯಾತಿ ಗಣ್ಯರು, ಮುಸ್ಲಿಂ ಸಮಾಜದ ಎಲ್ಲ ಧರ್ಮ ಗುರುಗಳು ಮತ್ತು ಮುಖಂಡರು, ಪುರಸಭೆ ಅಧ್ಯಕ್ಷರ ಆದಿಯಾಗಿ ಸರ್ವರಿಗೂ ಮತ್ತೊಮ್ಮೆ ಮೊದಲೊಮ್ಮೆ ನಮ್ಮ ಅಸ್ಕಿ ಫೌಂಡೇಶನ್ ತುಂಬ ಅಭಿನಂದನೆ ಸಲ್ಲಿಸಿ, ಇವತ್ತಿನ ದಿವಸ ಒಂದು ಮಾತಲ್ಲಿ ಯಾಕೆ ಇಫ್ತಾರ್ ಕೂಡ ಕೈಗೊಂಡಿವಿ, ಯಾಕೆ ಮಾಡಿವಿ ಅಂತ ಎರಡೇ ಎರಡು ಮಾತಲ್ಲಿ ಹೇಳಿ ನಾನು ಮುಗಿಸ್ಬಿಡ್ತೀನಿ. ನಮ್ಮ ತಂದೆಯವರು ಇವತ್ತಾರು ಮನ್ಯಾಗ ನಮ್ಗೆ ಹೇಳ್ತಿದ್ರು, ಯಾಕಂದ್ರೆ ಇವತ್ತ ಇಲ್ಲೇ ಅದಾರ ಮುದ್ದೇಬಿಹಾಳದಲ್ಲಿ ಹೊನ್ನೂರಲ್ಲಿ ಮಶಾಕ್ ಸಾಬ್, ಹುಸೇನ್ ಸಾಬ್ ದೊಡ್ಡ ಅಂತ ಅವ್ರ ಫ್ಯಾಮಿಲಿ ಅದ. ಅವರೆಲ್ಲ ಅಕ್ಕ ತಂಗಿಯರು ಎಲ್ಲ ಫ್ಯಾಮಿಲಿ ನಮ್ಮ ಅವ್ರ ಲಗ್ನ ಪಗ್ನ ಸಹಿತ ನಮ್ಮ ಫಾದರ್ ಏನ್ ಮಾಡಿದ್ರು ಊರಾಗ. ನಮ್ಗ ನಾನು ಈ ತಿಳುವಳಿಕೆ ಬಂದ್ಮೇಲೆ ಗುತ್ತಿಗೆದಾರ ಕೆಲಸ ಮಾಡೋಕ್ಕಿಂತ ಮೊದಲ ಸಾಮಾಜಿಕವಾಗಿ ಕೆಲಸ ಮಾಡ್ತಿದ್ದೆ. ಆ ಒಂದು ದೃಷ್ಟಿಯಲ್ಲಿ ಆ ಮಶಾಕ್ ಸಾಬ್ ದೊಡ್ಡ ಮನೆ ಅಣ್ಣವ್ರು ಕರ್ನಾಟಕ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ದಿಂದ ಒಬ್ರು ಮೈಬೂಸಾ ಗೌಂಡಿ ಅಂತೇಳಿ ಬಿಜಾಪುರದಾಗ ಡಿಸ್ಟ್ರಿಕ್ಟ್ ಮೈನಾರಿಟಿ ಆಫೀಸರ್ ಇದ್ರು. ಅವ್ರಿಗೆ ನಮ್ಗೆ ಅನ್ನುವಂತ ಸಂಬಂಧ ಇತ್ತು. ಹೆಂಗ್ ಸಂಬಂಧ ಇತ್ತಂದ್ರಪ್ಪ ಅಂದ್ರೆ ತಪ್ಪು ಭಾವಿಸ್ಬಾರ್ದು. ನಾನು ನಿಮ್ ಸಾಹೇಬ್ರು ಹೆಂಗಾದ್ರೆ ಅನ್ನೋರು ಅಂತ ನನಗೆ ಕೇಳ್ಬೇಕಾದ್ರೆ ಮೇಡಮ್ ನನಗೆ ಕೇಳಿ ಸಾಹೇಬ್ರು ಕೇಳಿದ್ರು. ಅಷ್ಟೊಂದು ನನ್ನ ಪ್ರೀತಿ ಒಂದು ವಿಶ್ವಾಸ ಈ ಮಟ್ಟಕ್ಕೆ ಬರ್ಬೇಕಾದ್ರೆ ಸ್ಟಾರ್ಟಿಂಗ್ ನನಗ ಆ ಮೈಬೂಬ್ ಗೌಂಡಿಯವ್ರು ಬಹಳ ಒಂದು ಸಹಾಯ ಸಹಕಾರ ಮಾಡಿ ನಮಗೊಂದು ಬಹಳ ಹೆಲ್ಪ್ ಮಾಡಿದವರು. ಆ ದೃಷ್ಟಿಯಿಂದ ನಮ್ಮ ಫಾದರ್ ನಿಮ್ಗೆ ಹೇಳ್ತಿದ್ರು ಮನೆಯಲ್ಲಿ, ನಿಮ್ಗೆ ಏನ್ ಬಂದದ ಸ್ವಲ್ಪ ಇನ್ನಿತರ ಅನ್ಯ ಧರ್ಮೀಯರಾಗಲಿ ಅಥವಾ ಇನ್ನಿತರ ಸಮಾಜಕ್ಕಾಗ್ಲಿ ನೀವು ಮಾಡಿದ್ರೆ ನಿಮ್ಗೆ ಮುಂದಿನ ದಿನ ಎಲ್ಲ ಒಳ್ಳೇದಾಗ್ತದಂತ ಆ ಒಂದು ಇವತ್ತ ನಮ್ಮ ಫಾದರ್ ಸಂದೇಶದ ಮ್ಯಾಗ ನಾವು ಅದನ್ನ ಮಾಡ್ಕೊಂತ ಹೊಂಟಿನಿ. ಅದ್ ಹೆಂಗ್ ಮಾಡ್ಕೊಂತ ಹೊಂಟಿನಿ ನನಗೆ ಅದು ಅದರಿಂದ ಸಾಕಷ್ಟು ಅನುಕೂಲ ಮತ್ತು ಹಾಕೋತ ಹೊಂಟದ. ಈಗ ನಾ ಕಡೆಯಿಂದ ಮುಂದಿನ ತೀರ್ಮಾನಗಳಲ್ಲಿ ಇನ್ನೂ ಒಂದರಿಂದ ಎರಡ್ ಸಾವಿರ ಹೆಚ್ಚಿಗೆ ಮಾಡ್ಬೇಕಂತ ಒಂದು ವಿಚಾರ ಶಕ್ತಿ ಮಾಡಿ ಅದ್ರ ಜೊತೆ ಜೊತೆಗೆ ಮಾಧ್ಯಮದ ಸ್ನೇಹಿತರು ಬಹಳ ನಮ್ಗೆ ಸಹಾಯ ಮತ್ತು ಸಹಕಾರ ಮಾಡ್ಯಾರ. ಇವತ್ತೇನ್ ಕರೆಸಿ ಒಂದು ನನಗೆ ಸನ್ಮಾನಿಸಿ ಗೌರವಕ್ಕೆ ನನ್ಗೆ ಇಷ್ಟೊಂದು ಆನಂದ ಆಗಿದೆಪ್ಪ ಅಂತ ಹೇಳ್ಬೇಕಂದ್ರ ಅದು ಎಲ್ಲಿಂದ ಆನಂದ ಅಂತ ಹೇಳಿ ನಾನು ತಮ್ಮಲ್ಲಿ ಮತ್ತೊಮ್ಮೆ ಮೊದಲು ಮಾಡ್ತೀನಿ. ಆ ದೊಡ್ಡ ಮನೆ ಫ್ಯಾಮಿಲಿ ಇವತ್ತಾದ್ರೂ ಸಹಿತ ರಂಜಾನ್ ಏನ್ ಇದ್ರು ಸಹಿತ ಅವ್ರು ಮಾತಾಡ್ತಾರೆ. ಅವ್ನ ವಯಸ್ಸು ಈಗ ಎಂಬತ್ ಎಪ್ಪತ್ತೈದು. ಇವತ್ತರ ನಮ್ಮ ಫಾದರ್ ದಿನ ಅವ್ನ್ ವಾರದಾಗ ಒಂದ್ಸಲ ಎರಡ್ ಸಲ ಮಾತಾಡ್ತೀವಿ. ಅವ ಒಂದು ಆ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ನಾಲ್ಕು ಲಕ್ಷ ರೂಪಾಯಿ ಲೋನ್ ಇತ್ತು, ಅದಕ್ಕೆ ಸಿಕ್ಸ್ಟಿ ಪರ್ಸೆಂಟ್ ಸಬ್ಸಿಡಿ ಇತ್ತು. ಅವ ಬಿಜಾಪುರಕ್ಕೆ ಬರೀ ಮಶಾಕಣ್ಣ ಒಂದ್ ಸ್ವಲ್ಪ ಸಹಿ ಮಾಡ್ಬೇಕಂದ್ರ ನಾವು ಅವ್ನ್ ಯಾವ್ದೋ ಆರಾಮ ನಮ್ಮ ಹೆಸರು ತಗೊಳಕ್ ಬರ್ತೀವಿ ನಾವು ಹಿಂದೂರಿಂದ. ಮೈನಾರಿಟಿ ಕಾರ್ಪೊರೇಷನ್ ಒಂದ್ ಲಕ್ಷ ನಲ್ವತ್ತು ಸಾವಿರ ಸಬ್ಸಿಡಿ, ನೀ ಏನ್ ಸಹಿ ಮಾಡ್ತೀವಿ ಅಂತ ನಮ್ಗೆ ಅವ್ ಕೇಳಿಲ್ಲ. ನೀ ಏನ್ ಬರ್ತೀವಿ ಅಲ್ಲಿ ಸಹಿ ಮಾಡ್ತೀರಿ, ನಿಮ್ಮ ಅಪ್ಪರ ನಮ್ಗೆ ಭಾಳ ಹೆಲ್ಪ್ ಮಾಡ್ಯಾರ ಅಂತ. ಅದಕ್ಕೆ ಅವತ್ತಿಂದ ನಾವು ಆ ಒಂದು ಇಷ್ಟೊಂದು ಉದಾರ ಭಾವನ ಈ ಸಮಾಜದಲ್ಲಿ ಇದೆ. ನಮಗೂ ನಾನು ಬೆನ್ನೆಲುಬು ಆ ಮುಂದೆ ಬರ್ಬೇಕಾರ ಅವ್ರದ್ದು ಒಂದು ಆ ಸಮಾಜದ ಪಾತ್ರ ಅದ ಅಂತ ಆ ನಮ್ಮ ತಂದೆಯವ್ರು ಇವತ್ತು ಹೇಳ್ಕೊಟ್ಟಿದ್ರಿಂದ ಸತತವಾಗಿ ನಾನು ಆ ಸಮಾಜದೊಟ್ಟಿಗೆ ಒಂದೇ ಒಡನಾಟ ಹೊಂದಿದ್ದು. ಅದಕ್ಕೆಲ್ಲ ನಿಮ್ಮೆಲ್ಲ ಸಹಾಯ ಸಹಕಾರ ಮುಂದಿನ ದಿನಗಳು ಇರ್ಲಿ ಅಂತ ಹೇಳಿ ಮುಗಿಸಿ ನನ್ನ ಮಾತು ಮುಗಿಸಿ ಅಂತ ಹೇಳಿದೆ.
ಕ್ಷೇತ್ರದಲ್ಲಿ ಸಮಾಜವನ್ನ ಸರ್ವತೋಮುಖವಾದ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ಕೊಂಡೊಯ್ತಕ್ಕಂಥದ್ದು, ನಾನು ಹೇಗೆ ಬದುಕಿದೆ ಎನ್ನುವಂಥದ್ದು ಮುಖ್ಯ ಅಲ್ಲ, ಎಲ್ಲರನ್ನ ಹೇಗೆ ಎಲ್ಲರ ಜೊತೆಗೆ ಹೇಗೆ ಬದುಕಿದ್ದೇನೆ ಎನ್ನುವಂಥದ್ದೇ ಮುಖ್ಯ. ಇದೇ ಕ್ಷೇತ್ರ ಹೀಗೆ ಆ ಸಿ ಬಿ ಎಸ್ ಕೆ ಅವರು ಎಲ್ಲಾ ಕ್ಷೇತ್ರದಲ್ಲಿ ಸಾಮಾಜಿಕವಾಗಿ ಬೆಳೀಲಿ, ಅಲ್ಲಾಹನ ಒಂದು ಕೃಪೆ ಅವರ ಮೇಲೆ ಇರಲಿ. ಎಲ್ಲಾ ಕೇವಲ ಇಸ್ಲಾಂ ಸಮಾಜ ಒಂದೇ ಅವರು ಬೆರೆತೆ, ಅವರು ಇಸ್ಲಾಂ ಸಮಾಜದೊಂದಿಗೆ ಅವರಷ್ಟೇ ಬೆರ್ತಿಲ್ಲ, ಎಲ್ಲಾ ಒಂದು ಸಮಾಜದಲ್ಲಿಯೂ ಕೂಡ ತಮ್ಮ ಒಂದು ಶೈಕ್ಷಣಿಕವಾದಂತಹ ಕಾರ್ಯದಲ್ಲಿ ತೊಡಗುತ್ತಾರೆ. ಆ ಅಲ್ಲಾನು ಪವಿತ್ರವಾದಂತಹ ರಂಜಾನ್ ತಿಂಗಳಲ್ಲಿ ಹೀಗೆ ಸಕಲವಾದಂತಹ ಒಂದು ಸರ್ವಸ್ವವನ್ನ, ಆಯುಷ್ಯ, ಆರೋಗ್ಯ, ಅವರಿಗೆ ಸಿರಿ ಸಂಪತ್ತು ಇನ್ನಿಷ್ಟು ಹೆಚ್ಚು ನೀಡಲಿ. ಹಾಗೆ ಸಮಾಜಕ್ಕೆ ಮುಖ್ಯವಾದಂತಹ ಕಾರ್ಯವನ್ನ ನೀಡಲಿ ಅಂತ ಎಲ್ಲರ ಪರವಾಗಿ ಅವರಿಗೆ ಅಲ್ಲಾನಲ್ಲಿ ಪ್ರಾರ್ಥಿಸಿ ನನ್ನ ಒಂದೆರಡು ವಿಚಾರಗಳನ್ನ ಹಂಚಿದೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.